ಅಲ್ಲ, ಆ ಬಸಪ್ಪಗ ಮದುವೆ ಮಾಡ್ಕೆ ಮದುವೆ ಮಾಡ್ಕೆ ಅಂತ ಗಂಟು ಬಿದ್ದಿರಿ. ಈಗ ನೋಡಿದ್ರೆ ಏನ್ ಸತ್ತ ಒಂದು ವಾರನೂ ಆಗಿಲ್ಲ. ಈಗ ನೀವು ಹಿಂಗಂದ್ರ ಅವ ಒಲ್ಲೆ ಒಲ್ಲೆ ಅಂತ, ನೀವು ನೋಡಿದ್ರೆ ಮದುವೆ ಆಗಂತೀರಿ. ಹೆಂಗ ಹಿಂಗಂದ್ರ? ಆ ಹುಚ್ಚಿ, ಅವ ಒಲ್ಲೆ ಅಂತಾನ. ಮತ್ತೀಗ ಮಕ್ಕಳನ್ನ ನೋಡ್ಬೇಕು ಬೇಡ ನಾವು? ಹೌದು ಕರೆ, ಮಕ್ಕಳು ನೋಡ್ಬೇಕು, ಬಟ್ ಅವನಿಗೆ ಮನಸ್ಸಿಲ್ಲಲ್ಲ. ಆ ಮದುವೆ ಮಾಡ್ಕೆ ಮದುವೆ ಮಾಡ್ಕೆ ಅಂತ ಗಂಟು ಬಿದ್ಬಿಟ್ರಿ. ಒಂದ್ ವೇಳೆ ಅವ್ನ ಮದುವೆ ಮಾಡ್ಕೆ ಅಂದ್ರ ಬರಕ್ಕೆ ಹುಡ್ರನ್ನ ಚಲೋ ನೋಡ್ಕೋಬೇಕಲ್ಲ. ಒಂದ್ ವೇಳೆ ಅವ್ನು ನಿಮ್ಮ ಮಾತು ಕೇಳಿ ಮದುವೆ ಆದ ಅಂತ ತಿಳ್ಕೊರಿ. ಆಮೇಲೆ ಎಡವಟ್ಟಾಯ್ತು, ಆಯ್ತು ಬಂದಾಗ ಚಲೋ ನೋಡ್ಕೊಳ್ಳಿಲ್ಲ ಅಂದ್ರ, ನಿಮ್ಮ ಮಾತು ಕೇಳಿ ಮದುವೆ ಆದೆ, ಹಿಂಗಾತು ಹಿಂಗಾತು ಅಂತ ನಿಮಗೆ ದಿನಾನು ಬಂದು ಗೂಗಿ ಕುಂದ್ರಿಸಿದ್ರೆ ಏನ್ ಮಾಡ್ತೀರಿ ನೀವು? ಆ ಹಂಗೇನಾಗೋದಿಲ್ಲ. ಆ ಹುಡ್ರ ಮಕ್ಕ ನೋಡ್ರ ಮದುವೆ ಮಾಡ್ಬೇಕು ಅವನಿಗೆ. ಇಲ್ಲಾಂದ್ರ ಪರದೇಶಕ್ಕೆ ಹೋಗು, ತಾಯಿ ಇರೋದ್ ಪರದೇಶಕ್ಕೆ ಹೋಗ್ ಹುಡ್ರ. ಊರು ಸಾಬ್ರಿ ತಗೊಂಡು ಮುಲ್ಲಾ ಸೊರಗಿದ್ದಂತ ಹಂಗಕತ್ ನಿಮ್ ಬೆಳೆವು. ನಿಮ್ಗೆ ಎದಕ್ ಬೇಕು? ಸುಮ್ಮನೆ ಕುತ್ಕೋರಿ ನೀವು. ಅದು ಏನಾರ ಯಾಕಾಗ್ಲಿ, ಅವನ್ ಮನವೊಲಿಸಿ ಮದುವೆ ಮಾಡದ ನೋಡು. ಹೌದು, ಬಂದಾಕಿ ನೀವೇನ ಮದುವೆ ಮಾಡ್ತೀರಿ ಖರೆ, ಬಂದಾಕಿ ಅವ್ರ ಅವ್ರ ಹುಡ್ರನ ಚಲೋ ನೋಡ್ಕೊಂತಾಳ ಅನ್ನಕ್ ಏನಾರ ಖಾತ್ರಿ ಐತಿ? ಅದ ಗ್ಯಾರಂಟಿ ಬೇಕಲ್ಲ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಮೊದಲ ಮಕ್ಕಳಿಗೆ ಮೊದಲ ಗುರುವೇ ತಾಯಿಯಾಗಿರ್ತಾಳ. ಹಂಗಾಗಿ ತಾಯಿ ಪ್ರೀತಿ ಬೇಕೇ ಬೇಕು. ಈ ಜಗತ್ತಿನಾಗ ಹೆಣ್ಣು ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧನೆ ಮಾಡಕ್ಕಾಗಲ್ಲ. ಅದ್ರ ಬಗ್ಗೆ ವಿಚಾರ ಮಾಡಬಾರ್ದು ನಾವು. ಮುಂದಿಂದ ಕಂಡ ಬಳೆ ಮಾಡಕ್ಕಾಗತ್ತೆ ಅಥವಾ ಸಾವು ಕಂಡು ಬಳೆ ಮಾಡಕ್ಕಾಗತ್ತೆ? ಬಂದಕ್ಕೆ ಚಲೋ ನೋಡ್ಕೊಂಡ್ರೆ, ಅವ್ರ ಅದೃಷ್ಟ ಇತ್ತು ಅಂದ್ರೆ ಚಲೋ ನೋಡ್ಕೊಂಡ್ರೆ ನೋಡ್ಕೋಬಹುದು. ಆ ಹೌದ್ರಿ, ನೀ ಹೇಳೋದು ಕರೆ ಐತಿ, ನಾನು ಒಪ್ಕೋತೀನಿ. ಆದ್ರ ನಾಳೆ ಬರಾಕಿ ಆ ಬಸಪ್ಪನ ಅವನಂತೆ ಮಾಡ್ಕೊಂಬಿಟ್ನಂದ್ರ ಈ ಎರಡು ಮಕ್ಕಳು ಪರದೇಶಿ ಆಗ್ಬೇಕ? ಹಾ, ಅದನ್ನ ವಿಚಾರ ಮಾಡ್ಬೇಕಲ್ಲ ನಾವು. ಹಾ, ನಿನ್ನ ಪ್ಯಾಲಿ ಏನಾರ ಹೇಳ್ತಿ ಅಂದ್ರ, ಒಳ್ಳೇದ್ ಹೇಳ್ತಿ ಅಂದ್ರ 108 ವಿಚಾರ ತಲೆ ತುಂಬಾಕತ್ತಿ ನೋಡ್ ನೀನು ನನಗೆ. ನೀವೇನ ಅಂದ್ರಿ ತಾಯಿ ತಾಯಿನ, ಮಲ್ತಾಯಿ ಮಲ್ತಾಯಿನ, ಕಳ್ಳು ಬಳ್ಳಿ ಸಂಬಂಧ ಬಿಟ್ಕೊಡಕ್ಕಾಗತ್ತೇನ? ಈಗ ಕಷ್ಟನ ಸುಖನೋ ಅವು ಮಕ್ಕಳು ತಂದೆ ಜೊತೆ ಹೊಂದ್ಕೊಂಡು ಹೊಂಟವು. ಆ ಹಂಗ ಸುಮ್ ಬಿಟ್ಬಿಡ್ರಿ ಅತ್ಲಾಗ. ಒಂದ ಸಮನ ಮದಿ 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 ಅಂತ ಹಚ್ಬಿಟ್ರಿ ಹಂಗ. ಬಸಪ್ಪಗೂ ಒಂದು ಹೆಣ್ಮಗಳದಲ್ಲ, ಒಂದು ಗಂಡ್ಮಗ ಅದನ. ಒಂದ್ ವೇಳೆ ನಾಳೆ ಆ ಹುಡುಗಿ ಮೈ ನೇರಿತು ಅಂದ್ರ ಅವನ್ನೆಲ್ಲ ಮಾಡೋದು ಮಟ್ಟೋದು ಅವೆಲ್ಲ ಗಂಡ್ಮಕ್ಳು ಮಾಡಕ್ಕಾಕತ್ತೆ. ತಾಯಿ ಅನ್ನೋದು ಇರ್ಬೇಕಾಕತ್ತಲ್ಲ. ಅದನ್ನು ವಿಚಾರ ಮಾಡಿ ನೋಡು. ತಾಯೋ ಮಲ್ತಾಯೋ, ಮನ್ಯಾಗ ಒಬ್ಬಾಕಿ ಹೆಣ್ಣು ಅನ್ನೋದು, ತಾಯಿ ಅನ್ನೋದಿತ್ತು ಅಂದ್ರ ಆ ಹುಡುಗಿಗೆ ಒಂಚೂರು ಅನುಕೂಲ ಆಕತಿ. ಏನಾದ್ರು ಸಮಸ್ಯೆ ಬಂದ್ರೆ ಹೇಳ್ಕೆನಕ ಮಾಡ್ಕೆನಕ ತಾಯಿ ಅನ್ನೋದು ಬೇಕಾಕತಿ. ನಿಮ್ಮ ಮಾತನು ಬರಬ್ಬರಿ ಐತಿ, ಆದ್ರೂ ಒಂದ್ ರೀತಿ ಕೆಟ್ಟದ್ದ ವಿಚಾರ ಮಾಡಿ ನೋಡ್ಬೇಕಾಕತ್ತಲ್ಲ. ಬಂದಾಕಿ ಈ ಕಾರ್ಯ ಎಲ್ಲ ಮೈಗೆ ಹೊತ್ಕೊಂಡು ಮಾಡ್ತಾಳಂತ ಅನ್ಕೊಂಡಿರ ನೀವು? ಮಾಡಬೇಕ, ಇಲ್ಲಾಂದ್ರ ಹೆಣ್ಣು ಅದಾಕಿ, ಈ ಹೆಣ್ಣಿಗೆ ಆಗ್ಲಿಲ್ಲ ಅಂದ್ರ ಬೀದಿಗೆ ಹೋಗ ಹೆಣ ಹಾಕಳಕಿ. ಊರಾಗ ನಾಲ್ಕು ಮಂದಿ ಏನಾರು ಇರ್ತಾರ, ಅವ್ರಿಗೆ ರಂಜ್ ಬಳೆ ಮಾಡ್ಬೇಕಾಕತೆ. ಹೌದೌದು, ಇಂಥ ಮಾತು ಏನು ಕಮ್ಮಿ ಇಲ್ಲ.
ತಡಿ, ಅಲ್ಲಿ ಬಸಪ್ಪ ಹೊಂಟನ, ಕರಿತೀನಿ ತಡಿ ಅವನು. ಏ ಬಸಪ್ಪ, ಏ ಬಸಣ್ಣ, ಬಾಯಿಲಿ ಒಂಚೂರು.
ಯಾಕ ಶಾರವಕ್ಕರ್ ಕರೆಯಕತ್ತಾರಲ್ಲ, ಬಂದ್ ತಡ್ರಿ ಯಾಕರ. ಹಾಂ, ಹೇಳ್ರಿ ಯಾಕರ.
ಏ ಬಸಣ್ಣ, ನಿನ್ ಜೊತೆ ಒಂಚೂರು ಮಾತಾಡೋದಿತ್ತಪ್ಪ.
ಹಾಂ, ಹೇಳ್ರಿ.
ನೋಡಪ್ಪ ಬಸಣ್ಣ, ನಿನ್ ಹೆಂಡತಿ ತೀರ್ಕೊಂಬಿಟ್ಲು. ಹಾ, ಎಂತೆಂತವಕ್ಕ ಸಾವು ಬೇಕು ಅನ್ನೋರಿಗೆ ಸಾವು ಕೊಡಲ್ಲ ದೇವ್ರು. ನಿನ್ ಹೆಂಡತಿ ಅಂತ ಗಟ್ಟಿದ್ಲು, ಅಂತಕಿ ಸಾವು ಬಂತಲ್ಲ ಯಪ್ಪ. ಈ ಕಾಲ್ಮಾನ ಭಾರಿ ಕೆಟ್ಟ ಐತಪ್ಪ. ಆ.
ಏನು ಮಾಡ್ತಿ ಶಾರವಕ್ಕ, ಹಣೆ ಬರ ಆಕಿದ ಆಟತ್ತ ಆಟ ಆತ. ಹಾಂ.
ಈಗ ಊರಾಗ ಮಂದಿ ಮದ್ವಿ ಮಾಡ್ಕ್ಯ ಮದ್ವಿ ಮಾಡ್ಕ್ಯ ಅಂತ ಹೇಳ್ತಾರ. ಆದ್ರ ನೀನು ಮದ್ವಿ ಮಾಡ್ಕೋಬೇಕಾದ್ರ 100 ಸತಿ ವಿಚಾರ ಮಾಡಿ ಮದ್ವೆ ಆಗ್ಬೇಕು ನೋಡಪ್ಪ.
ನೋಡ್ರಿ ಯಾಕರ, ಊರಾಗ 100 ಮಂದಿ 100 ಮಾತು ಹೇಳ್ತಾರೆ. ನಾನು ಅದಕ್ಕೆ ಅಂತ ತಲೆ ಕೆಡ್ಸನಕ್ಕೆ ಹೋಗಿಲ್ಲ. ನನಗಂತೂ ಮದುವೆ ಆಗ್ಬೇಕನ್ನೋ ಆಸೆನೂ ಇಲ್ಲ. ನನಗೆ ಎರಡು ಮಕ್ಳು ಅದಾವು, ಅವ ನನಗೆ ತಂದೆ ತಾಯಿ ಮಕ್ಕಳು ಎಲ್ಲ ಅನ್ಕೊಂಡು ಅವನ್ನ ಜೋಪಾನ ಮಾಡಿ ಅದ್ರಾಗ ನನ್ನ ಹೆಂಡತಿ ಖುಷಿ ಕಾಣ್ತಾನೆ ಅನ್ನೋದು ನನ್ನ ತಲೆಯಾಗ ಬಂದದ ನೋಡ್ರಿ ಯಾಕರ. ನನಗೂ ಏನು ಮದುವೆ ಆಗ್ಬೇಕನ್ನೋದು ಆಸೆ ಅಲ್ಬೇ ಶಾರವಕ್ಕ. ಆ ಹುಡ್ರು ಮಕ ನೋಡಿದ್ರೆ ಒಮ್ಮೊಮ್ಮೆ ಮದುವೆ ಆಗ್ಬಿಡ ನೀನು ಅತ್ಲಾಗ ತಾಯಿ ಪ್ರೀತಿ ಬೇಕಾಕತಿ ಅಂತ ಅನಿಸ್ತತಿ. ಏನು ಮಾಡ್ಬೇಕನ್ನೋದು ತಲೆ ಕೆಟ್ಟ ಹೋಗೈತೆ ನೋಡುವ.
ಹೌದು ಬಸಪ್ಪಣ್ಣ, ನೀ ಹೇಳೋದು ಕರೆ ಐತಿ. ಈಗ ಮಂದಿ ಮಾತ್ ಕೇಳಿ ನೀನೇನಾದ್ರೂ ಮದುವೆ ಆದ್ನಂದ್ರ ಆಕಿಗೆ ನೀವು ಹಂಗ ಸುಮ್ಮನೆ ಇರಕಂತ್ರ ಆಗಂಗಿಲ್ಲ. ಒಂದ್ ವೇಳೆ ಕೂಡಿದ್ರಿ ಮಕ್ಕಳದು, ಆಕಿ ಮಕ್ಕಳನ್ನ ಆಕಿ ಜೋಪಾನ ಮಾಡಾಕ ಶುರು ಮಾಡಿದಾಗ ನಿನ್ನ ಮಕ್ಕಳು ಪರದೇಶ ಹಾಕವಲ್ಲ, ಅದನ್ನು ವಿಚಾರ ಮಾಡ್ಬೇಕಲ್ಲ ಶಿವಪರ ಬಸಪ್ಪಣ್ಣ.
ನಾನು ಇದೇ ವಿಚಾರ ಮಾಡಕತ್ತೀನಿ ಶರವಕ್ಕ. ಬಂದಾಕಿ ಎಷ್ಟು ದಿನ ಮಕ್ಕಳನ್ನ ಆರೈಕೆ ಮಾಡ್ಬೋದು? ಹಾಂ, ತನ್ನ ಕಳ್ಳ ತಾ ಜಗ್ಗುದಲ್ಲ. ಹಾಂ, ಇವತ್ತಲ್ಲ ನಾಳೆ ಗಂಡ ಹೆಂಡತಿ ಅಂದಮೇಲೆ ಕೂಡ್ಬೇಕಾಗತ್ತ. ನಾಳೆ ಆಕಿ ಮಕ್ಕಳಾಗಿ ಮತ್ತು ಆ ಮಕ್ಕಳನ್ನ ಜೋಪಾನ ಮಾಡಿ ನನ್ನ ಮಕ್ಕಳನ್ನ ಕಡದೇಶಿ ಕಡಗಡಿಸಿ ಪರದೇಶ ಆಗ್ಬಿಟ್ಟು ಅಂದ್ರೆ ನಾ ಏನು ಮಾಡಲಿ? ಆ ಗೋಳನ್ನು ಯಾರು ನೋಡೋದು?
ನೋಡ್ ಬಸಪ್ಪಣ್ಣ, ಮಂದಿ ಮದುವೆ ಮಾತ್ ಕೇಳಿ ಮದುವೆ ಆಗಿ ನಾಳೆ ನಿನ್ ಹೆಂಡತಿ ಪ್ರೀತಿ ಮಾಡ ಬರ್ದಾಗ ಈ ಮಕ್ಕಳ ಕಡೆಗಣಿಸಿ ಪರದೇಶಿ ಮಾಡ್ಬೇಡಪ್ಪ. ಈಗಾಗಲೇ ತಾಯಿ ಇಲ್ದಂಗ ಆಗಿ ಮಕ್ಕಳು ನೊಂದವು, ಮತ್ತ ನಾಳೆ ತಂದೆ ಪ್ರೀತಿನೂ ಸಿಗ್ಲಂಗಾಗಿ ಪರದೇಶಿ ಆಗ್ಬಿಡ್ತಾವಪ್ಪ. ವಿಚಾರ ಮಾಡ್ಬೇಕಾಕತಿ ಬಸಪ್ಪಣ್ಣ.
ಆಯ್ತು ತಗೋರ್ವ, ನನಗೂ ಏನೋ ತಲೆ ಹೊಳ್ಯಾಕೊಲ್ದು, ವಿಚಾರ ಮಾಡಿ ನಿರ್ಧಾರ ತಗೋತೀನಿ.
ಏನ್ ಅವಸರ ಇಲ್ಲ, ನಿಧಾನಕ್ಕೆ ನಾಲ್ಕು ಮಂದಿ ಕೂತಲ್ಲಿ ವಿಚಾರ ಮಾಡಿ ಸುತ್ತಾಡಿ ನೋಡಿ ಬ್ಯಾರೆದರ ಮದುವೆ ಆದರ ಪರಿಸ್ಥಿತಿ ಏನೈತಿ ಎಲ್ಲ ವಿಚಾರ ಮಾಡಿ ಮದುವೆ ಆಗಪ್ಪ. ಆ ಮಕ್ಕಳನ್ನ ಪರದೇಶಿ ಮಾಡ್ಬೇಡಪ್ಪ. ಮಕ್ಕಳದ ಶಾಪ್ ಐತಲ್ಲ, ಬಹಳ ದೊಡ್ಡದು ಬಸಪ್ಪಣ್ಣ. ನೋಡು, ಮಕ್ಕಳಿಗೆ ಪರದೇಶಿ ಮಾತ್ರ ಮಾಡ್ಬೇಡಪ್ಪ.
ಏ ಬಸವ, ಏ ಬಸವ, ಬಾ ಇಲ್ಲಿ. ಹೇಳ ಕುಮಾರ.
ಮತ್ತೀಗ ಹುಡ್ರು ಬೇರೆ ಸಣ್ಣ ಹೋದವು, ಮತ್ ಮದುವೆ ವಿಷಯ ಏನ್ ಮಾಡಿದ್ಲೆ ಬಸವ? ಬ್ಯಾಡ್ ಬಿಡ್ಲೆ ಕುಮಾರ, ಮದುವೆ ಬ್ಯಾಡ ಅನಸ್ತಪ್ಪ ಯಾಕ ನನಗೆ ಅತ್ತಾಗ. ಅಲ್ಲ ಏ, ಇನ್ನು ಹುಡ್ರು ಸಣ್ಣ ಹೋದವು, ಮತ್ ನಿನಗಿನ್ನು ವಯಸ್ಸಾಗಿಲ್ಲ, ಮದುವೆ ಆದ್ರೆ ಚಲೋನಪ್ಪ. ಅಲ್ಲ ಕುಮಾರ, ಹೆಂಗ್ ವಿಚಾರ ಮಾಡ್ತಿದಿ? ರೈತರಿಗೆ ಹೆಣ್ ಈಗ ಹೊಸದಾಗಿ ಮದುವೆ ಆಕವಂದ್ರ ರೈತರಿಗೆ ಹೆಣ್ಣು ಕೊಡೋದು ಕಷ್ಟ ಐತಿ. ಅಂತದ್ರಾಗ ನಾನು ಬೇರೆ ಸಾಲಿ ಓದಿಲ್ಲ, ರೈತ. ಎರಡನೇ ಮದುವೆಗೆ ಹೆಣ್ಣು ಕೊಡೋ ಅಂದ್ರೆ ಯಾರು ಕೊಡ್ತಾರಪ್ಪ? ನೀನೇ ತಿಳ್ಕೊಂಡಿದಿ, ವಿಚಾರ ಮಾಡಿ ನೋಡೋಣ. ಇವತ್ತಿನ ಜಗತ್ತಿನಾಗ ಏನ್ ನಡೆಯಕತ್ತೈತಿ, ಏನ್ ಕತಿ? ಫಸ್ಟ್ನೇ ಮದುವೆಗೆ ಹೆಣ್ಣು ಕೊಡವಲ್ರ, ಇನ್ನು ಎರಡನೇ ಮದುವೆಗೆ ಎಲ್ಲಿ ಕೊಡ್ತಾರಪ್ಪ? ಹುಡ್ರಿಗೆ ತಾಯಿ ಅನ್ನೋದು, ತಾಯಿ ಪ್ರೀತಿ ಭಾರಿ ಇಂಪಾರ್ಟೆಂಟಪ್ಪ. ಹಂಗಾಗಿ ಇನ್ನೊಂದು ಮದುವೆ ಆಗಕ್ಕೆ ಬೇಕು ನೀನು. ನೋಡಪ್ಪ, ನೀನು ಇಷ್ಟೆಲ್ಲ ಹೇಳ್ತೀರಿ ಅಂದ್ರೆ ನಾನು ಒಪ್ಕೊಂತಾನೆ ಮದುವೆ ಆಗಕ್ಕೆ. ಮತ್ತೆ ಹೆಣ್ಣು ಹುಡ್ಕ ಜವಾಬ್ದಾರಿ ಎಲ್ಲ ನಿಮ್ಗೆ ಬಿಟ್ಟದ್ ನೋಡು. ಆತ್ತಾಗ ನಾನು ನನ್ನ ಸಂಬಂಧಿಕರೊಳಗೆ ಯಾವ ಇದ್ರು ನೋಡ್ತಾನೆ. ಮತ್ತೆ ಆ ಕೀಕಿ ಬೂಬಮ್ಮ ಯಾವ್ದೋ ಒಂದು ಐತಿ ಅಂದದ್ಲಲ್ಲ, ಅದನ್ನ ವಿಚಾರಿಸ್ಬೇಕತ್ತ. ಅವರು ಬ್ಯಾಡ ಅಂದ್ರ ಬಿಡ ಕುಮಾರ, ಹೊಲ ಇಲ್ಲ, ಆಮೇಲೆ ಎರಡನೇ ಸಂಬಂಧಕ್ಕೆ ಕೊಡಂಗಿಲ್ಲ ಅಂದ್ರ ಅವ್ರು. ಹಂಗಾಗಿ ಕ್ಯಾನ್ಸಲ್ ಆಗ್ತದ ನೋಡಪ್ಪ. ನೀನು ತೀರ್ಮಾನ ಗಟ್ಟಿ ತಗ, ಮದುವೆ ಹಾಕಾನೆ ಅನ್ನೋದು. ಎಲ್ಲಾರ ಹುಡ್ಕಾನಂತ, ಯಾವರ ಇದ್ದ ಇರ್ತಾವ, ಈಗ ವಯಸ್ಸಾಗಿರವು ಅಂತವು ಇರ್ತಾವಲ್ಲ, ಅವನ ನೋಡಿ ಸ್ವಲ್ಪ ಚಲೋ ಮಂತ್ಯನ ನೋಡೇ ಮಾಡಿದ್ರಾತಪ್ಪ. ಮತ್ತ ಅಲ್ಲಿ ಗೌಡ್ರು ನಿಂಗಪ್ಪ ಜೊಂಟ ನೋಡ, ಅವ್ನ ಕರಿ ಇಲ್ಲ ಅವನ್ನ. ಅವ್ನಿಗೆ ಯಾವಾರ ಗೊತ್ತಿರ್ತಾವ, ಕೇಳೋಣ, ವಿಚಾರ ಮಾಡೋಣ. ನಾಲ್ಕು ಊರ ಅಡ್ಡಾಡ್ತಾನ ಅವನು, ಹಂಗಾಗಿ ಅವನ್ನ ಕೇಳೋಣ, ಕರಿ ಇಲ್ಲ ಅವನ. ಏ ನಿಂಗಪ್ಪಜ್ಜ, ಬಾ ಇಲ್ಲಿ ನಿಂಗಪ್ಪಜ್ಜ. ಹಂಗ ಹೋಗತ್ ನೋಡೋದು ನಿಂಗಪ್ಪಜ್ಜ, ಕಿವಿ ಕೇಳ್ತಾವಲ್ಲ ನೋಡೋದಕ್ಕ. ಓ ನಿಂಗಪ್ಪಜ್ಜ, ನಿಂಗಪ್ಪಜ್ಜ ಬಾ ಇಲ್ಲಿ.
ಕರೆದ್ರೇನ ತಮ್ಮ, ಯಾಕೆ?
ಕೂಗ್ಯಾಕ ಹೋಗ್ತವಿ, ಯಾಕ ಕಿವಿ ಮಂದಾಗ್ಯವನ?
ವಯಸ್ಸಾತಲ್ಲ ಈಗ, ಕಾಡು ಬಾ ಅಂತತಿ, ಊರು ಹೋಗಂತದಪ್ಪ. ನಮ್ದ ಆತ, ಇನ್ನೇನೈತಿ? ಇನ್ನ ಸ್ವಲ್ಪ ದಿನ ಇದ್ದು ಹೋಗೋದ ಆಟಪ್ಪ ನಮ್ದು.
ಅಲ್ಲ ಅಜ್ಜ, ಮತ್ತೆ ಈ ಬಸಪ್ಪಗ ಒಂದ್ ಹೆಣ್ಣು ನೋಡ್ಬೇಕಂತ ಹೇಳಿದ್ವಲ್ಲ, ಏನಾತದ?
ನಾನು ಹೇಳೇನಪ್ಪ ಅವನಿಗೆ, ಮತ್ತ ನಾನು ಹುಡುಕ್ತೇನೆ. ಮೊನ್ನೆ ನಮ್ಮ ಮಗಳೂರಿಗೆ ಹೋಗಿದ್ನಲ್ಲ, ಅಲ್ಲೆಲ್ಲ ಹೇಳಿ ಬಂದನಿ. ಯಾವ ರೈತರು ನೋಡ್ತಾರ ಅಂತ ಹೇಳ್ಯಾರಪ್ಪ ಮತ್ತ.
ನೋಡಪ್ಪ, ಮತ್ತೆ ಮಾಡ್ಬಿಡೋಣ ಅತ್ಲಾಗ ಬಡ ಬಡ. ಮತ್ತೆ ಹುಡ್ರು ಸಣ್ಣ ಹೋದವು, ಮತ್ತೆ ತಾಯಿ ಪ್ರೀತಿ ಬೇಕೇ ಬೇಕು.
ನೋಡಪ್ಪ, ಮೊನ್ನೆ ನಾನು ಒಂದ್ ತಾಸು ಕುಂದ್ರಸಿನ್ ಹೇಳೇನಿ. ಈಗ ಅವನ ಮದುವೆ ಹಾಕನೆ ಅಂತ ಹೇಳ್ಯಾನ ಇಲ್ಲ ಇನ್ನ ಮದುವೆ ಹಾಕನೆ ಅಂತಂದೆ?
ಯಜ್ಜ, ನೀವು ಇಷ್ಟೆಲ್ಲ ಹೇಳ್ತೀರಿ ಅಂದ್ಮೇಲೆ ಮತ್ತೆ ಇನ್ನೊಂದು ಮದುವೆ ಆಗಕ್ಕೆ ಬೇಕು. ನನಗೂ ಅರ್ಥ ಆಕತಿ. ಮಕ್ಳು ಎರಡು ಮಕ್ಳು ಅದಾವು, ಒಂದ್ ಗಂಡು ಒಂದ್ ಹೆಣ್ಣು. ಅವಕ್ಕೂ ತಾಯಿ ಪ್ರೀತಿ ಬೇಕಲ್ಲಪ್ಪ. ಈಗ ನಾಳೆ ಮಗಳು ದೊಡ್ಡಕ್ಕ ಅಂದ್ರ ಆಕಿನ ಎಬ್ಸೋದು, ಮಾಡೋದು, ಕರೆಯೋದು ಅದೆಲ್ಲ ಗಂಡ್ಮಕ್ಳಿಗೆ ಆಗಂಗಿಲ್ಲ. ಹಂಗಾಗಿ ಹೆಣ್ಮಕ್ಳಿಗೆ ತಾಯಿ ಪ್ರೀತಿ ಬೇಕೇ ಬೇಕು. ಮತ್ತು ನೀವೆಲ್ಲ ಇಷ್ಟೆಲ್ಲ ಹೇಳ್ತೀರಿ ಅಂದ್ಮೇಲೆ ಮದುವೆ ಹಾಕಂತ ಅಜ್ಜ ನಾನು.
ಮತ್ತ ನಿನ್ ಮಕ್ಕಳು ಒಂದ್ ಮಾತು ಕೇಳಿ ಮದುವೆ ಆಗಪ್ಪ. ಮತ್ತ ಅವು ಒಪ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಅವಕ್ಕೇನು ಗೊತ್ತಾಕತ್ತಿ ಸಣ್ಣ ಹೋದವ ನಾವು. ಇವು ಈಕೆ ತಾಯಿ ಅಂತ ಹೇಳಿದ್ರೆ ಆತಪ್ಪ.
ಹೌದೌದು, ಮಕ್ಳು ಸಣ್ಣ ಅದಾವ, ಮತ್ತು ಈಕೆ ನಿಮ್ಮ ತಾಯಪ್ಪ ಅಂತ ಹೇಳಿದ್ರೆ ಒಪ್ಕೊಂತವು. ಅವು ಮಕ್ಳದೇನು ಅಬ್ಜೆಕ್ಷನ್ ಇಲ್ಲ, ತಾಯಿ ಪ್ರೀತಿ ಬೇಕಾ ಬೇಕು ಅವಕ್ಕೆ. ಮತ್ತು ಈಗ ಅಡುಗೆ ಮಾಡೋದು, ಕಸ ಹೊಡೆಯೋದು, ನೀರು ತರೋದು, ಆಮೇಲೆ ಅವನ್ನ ಹುಡ್ರು ಸ್ಕೂಲಿಗೆ ರೆಡಿ ಮಾಡೋದು ಎಲ್ಲ ಮಾಡಿದ ಮಾಡು ಅಂತ ನಾವು ಬುದ್ಧಿ ಹೇಳಿದ್ರೆ ಆಕತಿ. ಅದ್ರ ಬಗ್ಗೆ ಏನು ವಿಚಾರ ಮಾಡೋದು ಬೇಡ. ಈಗ ಹೆಣ್ಣು ಹುಡುಕಿ ಮದುವೆ ಆಗೋದು ನೋಡಣ್ರಿ. ನೋಡ್ರಪ್ಪ, ನಾ ಸ್ವಲ್ಪ ಚಲೋ ಗುಣದಕ್ಕೆನ ನೋಡ್ರಪ್ಪ. ನಮ್ಮ ಎರಡು ಮಕ್ಕಳು ಚಲೋ ತನಕ ನೋಡ್ಕೋಬೇಕು. ಮತ್ತು ನಮ್ಮ ಮನೆಗೆ ಹೊಂದ್ಕೊಂಡ್ ಹೋಗ ಅಂತಕಿ ಬೇಕಲ್ಲ, ಅದನ್ನ ಮೊದ್ಲು ತಲೆಯಾಗ ಇಟ್ಕೊಳ್ರಿ. ಅಂತ ಯಾರು ಸಿಕ್ಕ್ರೆ ಅಂದ್ರೆ ಮತ್ತೆ ನಾನು ಮದುವೆ ಆಗಕ್ಕೆ ರೆಡಿ ಅಂತ ತಗೊಳ್ರಿ. ಬಂದಾರು ಹೋದಾರ್ನ ಕರೆಯೋದು ಕಳ್ಸೋದು, ಆಮೇಲೆ ನೆಟ್ಟಗೆ ಅಡುಗೆ ಮಾಡೋದು ಹಾಕೋದು. ಮತ್ತು ಒಬ್ಬೊಬ್ರು ಇರ್ತಾರಲ್ಲ ಸಿಟ್ಟು ಸೊಡಗಿ ಮಾಡೋದು ಅಂತದಂತ್ರ ಬೇಡಪ್ಪ ಯಪ್ಪ. ನೋಡಿ ಮಾಡ್ರಿ, ನನ್ನ ಮಕ್ಕಳಂತ್ರ ಚಂದಾಗ ನೋಡ್ಕೋಬೇಕು. ಅಂತ ಯಾರು ಸಿಕ್ಕ್ರೆ ಅಂದ್ರೆ ಮತ್ತೆ ನಾನು ಮದುವೆ ಹಾಕಂತ. ಹೌದೌದಪ್ಪ, ನಾವು ಅದ ಅಂತಕಿನ ನೋಡ್ತೇವೆ. ನಿಮ್ಮ ಮನ್ತನಕ ಹೊಂದ್ಕೊಂಡ್ ಹೋಗ ಅಂತಕಿನ ನೋಡ್ತೇವೆ. ಹೊಲ್ದಾಗೂ ಮಾಡ್ಬೇಕು ಮತ್ತು ಮನ್ಯಾಗೂ ಮಾಡ್ಬೇಕಲ್ಲ, ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೇವೆ. ಬಂದವ್ರಿಗೆ ಬರ್ರಿವ, ಹೋದವ್ರಿಗೆ ಹೋಗ್ರವ. ಆಮೇಲೆ ಸಿಟ್ಟು ಸೊಡಕೆ ಮಾಡಕ್ಕೆ ನಂತರ ನೋಡಂಗಿಲ್ಲ, ವಿಚಾರ ಮಾಡನ್ರಿ. ಟೈಮ್ ಐತಿನ, ಹಂಗ್ಯಾಕೆ ದುಡ್ಕೋದೇನ್ ಬೇಡ.
ಆತ್ ತಗರಪ್ಪ, ನಾವು ವಿಚಾರ ಮಾಡಕತ್ತೇವಿ. ಮತ್ ನಮ್ಮ ಹೆಂಗಸರು ಬಂದರಿಗೆ ಹೋದರಿಗೆ ಬಸಪ್ಪಗ ಒಂದ್ ಹೆಣ್ಣು ನೋಡ್ರಿಪ್ಪ ಯಾವ್ದಾರ ಅಂತ ವಿಚಾರ ಮಾಡಕತ್ತಾಳ. ನಮ್ದು ಸ್ವಲ್ಪ ಕೆಲಸ ಐತಿ ಹೊಲ್ದಾಗ, ಬೀಜ ಉರಿದ್ವಿ ಮೊನ್ನೆ, ಹೋಗಿ ಆಳ್ ಹೋಗ್ಯಾವು. ಏನ್ ಮಾಡಕತ್ತಾರ ಅಂತ ನೋಡ್ಬೇಕಾಗೈತಿ. ನಾನು ಹೋಗಂತ ತಗರಿ.
ಆತ್ ತಗ ಅಜ್ಜ, ಮತ್ತ ನೀನು ಹೋಗು ಅಂತ ಯಾವಾರ ಇದ್ರೆ ಹೇಳ್ತಾನೆ. ಮತ್ತೆ ಕೂತು ಕೂಡಿ ಎಲ್ಲಾರು ಸೇರಿ ಮದ್ವೆ ಮಾಡನ್ರಿ. ಮತ್ತೆ ಹಂಗ ಬಿಟ್ಕಂತ ಹೋದ್ರ ಹಂಗ ಹುಡ್ರು ಅನಾಥಾಕವು, ಅವಕ್ಕ ಒಂದು ಇದು ಮಾಡನ್ರಿ.
ಹಾ ಸರಿ ತಾರಿ. ಅವ್ವಿ ತಂಗಿ, ನಮ್ಮ ಅವ್ವ ತೀರ್ಕೆಂದಾಳಂತ ಗೊತ್ತಾ?
ಅಣ್ಣ, ಮತ್ತ ಅಪ್ಪ ಅವ್ವ ಊರಿಗೆ ಹೋಗ್ಯಾಳ ಅಂತಂತಲ್ಲ.
ನೀನು ಅಳತಿ ಅಂತಂದ ಹಂಗ ಹೇಳೈತೆ ಅಪ್ಪ. ಕರೇಗ ಅಂದ್ರ ಅವ್ವ ತೀರ್ಕೆಂದೈತಿ ಗೊತ್ತಾ?
ತೀರ್ಕೊಂಡೈತಿ ಅಂದ್ರ?
ದೇವ್ರ ಹತ್ರ ಹೋಗೈತಿ, ಮತ್ತೆ ಯಾವತ್ತೂ ವಾಪಸ್ ಬರೋದಿಲ್ಲ ಗೊತ್ತಾ?
ಹೌದಾ? ಮತ್ ನನಗೆ ಅವು ಬೇಕಲ್ಲ ಅಣ್ಣ, ಅವು ಬೇಕು.
ಸುಮ್ನಾಗ ಅಪ್ಪ ಬರತ್ಲೆ ಹೇಳನಂತ. ಮತ್ತೆ ಅಪ್ಪ ಅವ್ವ ಬೇಕು ಅಂತ ತಂಗಿ ಇನ್ನೊಂದು ಮದುವೆ ಆಗಂತ ನಾನ ಹೇಳ್ತೇನೆ ಅಂತ.
ಅಲ್ಲಣ್ಣ, ಅಪ್ಪ ಇನ್ನೊಂದು ಮದುವೆ ಆದ್ನಂದ್ರ ಅವ್ವ ಬಂದಾಕಿ ಚಲೋ ಹೊತ್ನಾಗ ನೋಡ್ಕೋಬೇಕಲ್ಲಣ್ಣ ನಮ್ಮನ್ನ. ಆಯ್ತು, ನಮ್ಮ ಅವನ್ ತರ ಹಾಕಳಂದೆ.
ಏನ್ ಮಾಡಕ್ ಆಗಲ್ಲವ ಈಗ, ಅವು ತೀರ್ಕೊಂಡಾಳಲ್ಲ. ಮತ್ತ ನೀವ್ಯಾರೇ ನಮಗೆ ಈಗ ನೋಡು, ಸ್ಕೂಲಿಗೆ ರೆಡಿ ಮಾಡ್ಬೇಕು, ಕಸ ಹೊಡೆಯೋದು, ಅಡ್ಗೆ ಮಾಡೋದು ಎಲ್ಲ ನಿನ್ ಕಡೆಯಿಂದ ಆಗೋದಲ್ಲ. ಆಮೇಲೆ ಹೊಲಕ್ಕೆ ಅಪ್ಪಗ ತೊಂದರೆ ಆಕತಿ, ಹೊಲದಾಗ ಕೆಲಸ ಮಾಡೋದು ಒಬ್ಬತ್ತಿಗೆ. ಹಂಗಾಗಿ ಅಪ್ಪ ಇನ್ನೊಂದು ಮದುವೆ ಆಗಂತ ನಾನು ಹೇಳ್ತೀನಿ.
ಹೌದಾ, ಸರಿ ತಗೋಣ, ನಾನು ಹೇಳ್ತೇನಂತ ಹಂಗಾದ್ರ ಅಪ್ಪಗ.
ಇಬ್ರು ಸೇರಿ ಹೇಳಿದ್ನಿ ಅಂದ್ರ ಅಪ್ಪ ಒಪ್ತಂತಗ.
ಹ್ಮ್, ಸರಿ ತಗ, ಈಗ ಬರೋ ಹೊತ್ತಾಗೈತಿ, ಬರ್ಲಿ ಬರತ್ಲೆ ಅಪ್ಪ. ಮತ್ತ ಇನ್ನೊಂದ್ ಮದುವೆ ಆಗ, ಅವ್ವ ಬರಂಗಿಲ್ಲ ಅಂತ ಹೇಳಕತ್ತೈತಿ ಅಣ್ಣ, ಇನ್ನೊಂದ್ ಮದುವೆ ಆಗ ಆಗ್ಬಿಡಯಪ್ಪ ಅಂತ ಹೇಳ್ತೇನೆ ನಾನು. ನಾವ್ ಹೇಳಿದ್ನಿ ಅಂದ್ರ ಆತ ಒಪ್ಪಿದ್ರು ಒಪ್ಪಬಹುದು.
ಅಪ್ಪ ಮದುವೆ ಆಗಕ್ ಒಲ್ಲೆ ಅನ್ನಕತ್ತಿದ್ದ ಇವ್ರ ಮುಂದ. ಮತ್ತ ನಾವು ಸೇರಿ ಹೇಳಿದ್ನಿ ಅಂದ್ರ ಆತ ಮದುವೆ ಹಾಕನ. ಯಾಕಂದ್ರ ಈಗ ನಮಗೂ ಅಡಿಗೆ ಮಾಡೋದ್ ಕಷ್ಟ ಆಗಾಕತೈತಿ. ಮತ್ತ ಅಪ್ಪಗೆ ಹೇಳು ವಾಪಸ್ ಅಂತಗಾರವ. ಆದ್ರ ತಂಗಿ ಚಿಕ್ಕಮ್ಮ ಬಂತಂದ್ರ ಆಕಿಗೆ ನೀನು ಹೊಂದ್ಕೊಂಡ್ ಹೋಗ್ಬೇಕು ನೋಡ್ ಹಂಗಾದ್ರ. ಆ ಕೇಳ್ದಂಗ್ ಕೇಳ್ಬೇಕು.
ಹ್ಮ್, ಸರಿ ತಗ ಅಣ್ಣ.
ಮಕ್ಕಳ ಬರ್ರಿ ಇಲ್ಲಿ.
ಹೇಳಪ್ಪ.
ನೋಡ್ರವ್ವ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು, ಬರ್ರಿ ಇಲ್ಲಿ.
ಅಪ್ಪ, ನೀನು ನನ್ನ ಹತ್ರ ಸುಳ್ಳು ಹೇಳಿದೌದಲ್ಲ, ಅವ್ವ ಊರಿಗೆ ಹೋಗ್ಯಾಳ ಅಂತಂದ?
ಯಾರು ಹೇಳಿದ್ರವ ನಿನಗೆ?
ನನಗೆ ಅಣ್ಣ ಹೇಳಿದ.
ನಾನ ಹೇಳಿದೆ ಬಿಡಪ್ಪ, ಅವ್ವ ತೀರ್ಕೊಂಡಳವ ಮತ್ತೆ ಹೊಳ್ಳಿ ಬರಂಗಿಲ್ಲ ಅಂತೇಳಿ. ಎಷ್ಟು ದಿನ ಅಂತ ನಾವು ಸುಳ್ಳು ಹೇಳದಪ್ಪ. ಹಂಗಾಗಿ ಆಕಿಗೆ ಸ್ವಲ್ಪ ಈಗ ಅವ್ವ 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 ಅಂತಾಳಲ್ಲ, ಅದಕ್ಕ ನಿಜ ಗೊತ್ತಾನೆ ಅಂದ್ರ ಸ್ವಲ್ಪ ಸುಮ್ಮನೆ ಹಾಕಾಳ. ಎಷ್ಟು ದಿನ ಅಂತ ನಾವು ಸುಳ್ಳು ಹೇಳೋದ ಹೇಳ. ನೀ ಹೇಳೋದು ಕರೆ ಐತಪ್ಪ. ಈಗ ಊರನ್ ಮಂದೆಲ್ಲ ನಿಮ್ಮವ್ವ ಸತ್ತದಕ್ಕ ಇನ್ನೊಂದು ಮದುವೆ ಆಗಪ್ಪ, ಮಕ್ಕಳು ಸಣ್ಣ ಅದಾವು, ಅವ್ರಿಗೆಲ್ಲ ತೊಂದರೆ ಆಗಕತ್ತೈತಿ ಅಂತ ಹೇಳಕತ್ಯಾರ. ಅದಕ್ಕೆ ನಾನು ವಿಚಾರ ಮಾಡ್ಬೇಕಾಗೈತಿ. ನಿಮ್ಮನ್ನ ಕೇಳಿ ನೀವು ಒಪ್ಪಿದ್ನಿ ಅಂದ್ರೆ ಅಷ್ಟ ಮದುವೆ ಆಗ್ಬೇಕಂತ ಮಾಡೇನಪ್ಪ. ಮತ್ತ ನಿಮ್ಮ ಅಭಿಪ್ರಾಯ ತಿಳಿಸ್ರಪ್ಪ ಮಕ್ಕಳ. ಅಪ್ಪ, ಅವು ಸತ್ತಾಗಿಂದ ನಾನು ನೋಡಕತ್ತೀನಿ, ನೀನು ಭಾಳ ಚಿಂತೆ ಮಾಡಕತ್ತಿದಿ. ಮತ್ತು ತಂಗಿಗೆ ಕಸ ಹೊಡೆಯೋದು, ಅಡಿಗೆ ಮಾಡೋದು ಭಾಳ ಕಷ್ಟ ಆಗಕತ್ತೈತಿ. ನಮ್ಮ ಸಾಲಿಗೆ ರೆಡಿ ಮಾಡೋದು, ಹೊಲ್ದಾಗ ಕೆಲಸ ಮಾಡೋದು ಎಲ್ಲದು ತೊಂದರೆ ಆಗಕತ್ತೈತಿ. ಸುಮ್ಮನೆ ನೀ ಇನ್ನೊಂದು ಮದುವೆ ಆಗ್ಬಿಡಪ್ಪ. ಅಲ್ಲಪ್ಪ, ಈಗ ನಾನೇನ ಮದುವೆ ಆದ್ನಿ ಅಂದ್ರ ನಿಮ್ಮನ್ನ ನೋಡ್ಕೋಬೇಕಲ್ಲಪ್ಪ ಆಕಿ ಬಂದಾಕಿ. ಅದ ಚಿಂತೆಪ್ಪ ನನಗೆ, ಅದ ಚಿಂತೆ. ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡಪ್ಪ. ನಾನು ತಂಗಿಗೆ ಹೇಳೇನಿ, ಅವ್ವ ಎಷ್ಟ ಕಷ್ಟ ಕೊಟ್ರು ನಾವು ಇಬ್ರು ಹೊಂದ್ಕೊಂಡ್ ಹೋಗೋಣ ಅಂತ ಹೇಳೇನಿ. ಹೊಂದ್ಕೊಂಡ್ ಹೋಗ್ಕೋತಾರಪ್ಪ ನಾವು.
ಹೌದಪ್ಪ ಹೌದು. ಅವ್ವ ನಾವ್ ಅವ್ಗ ಬಂದಕ್ಕಿಗೆ ಹೊಂದ್ಕೊಂಡ್ ಹೋಕವಪ್ಪ, ನೀ ಸುಮ್ನೆ ಇನ್ನೊಂದ್ ಮದುವೆ ಆಗ, ನಮಗೂ ತಾಯಿ ಆಸರ ಆದಂಗ ಆಕತಿಪ್ಪ ಯಪ್ಪ.
ನೋಡ್ರಪ್ಪ ನನ್ನ ಮಕ್ಕಳ, ನೀವು ಸಣ್ಣರಾದ್ರೂ ಎಷ್ಟು ದೊಡ್ಡ ದೊಡ್ಡ ವಿಚಾರ ಮಾತಾಡಕತ್ತೀರಿ, ನನಗೆ ಕರುಳು ಕಿತ್ತು ಬರಕತೈತಿ. ಹಂಗಾಗಿ ನಾನ ಇನ್ನೊಂದು ಮದುವೆ ಹಾಕಂತಗಾರಪ್ಪ. ಮತ್ತ ನೀವೆಲ್ಲ ಹೇಳ್ತೀರಿ ಅಂದ್ಮೇಲೆ ನಿಮ್ಗೆ ಒಪ್ಪಿಗೆ ಐತಿದಲ್ಲಪ್ಪ ಹಂಗಾರ.
ಐತಗರಪ್ಪ, ಐತಿ.
ನೋಡ್ರಿ ಮಕ್ಕಳ, ಇನ್ನೊಂದ್ ಸತಿ ಬಿಟ್ಟು ಇನ್ನೊಂದ್ ಸತಿ ವಿಚಾರ ಮಾಡ್ರಿ. ತಾಯಿ ಬಂದೆ ಅಂದ್ರೆ ಮತ್ತೆ ನಾಳೆ ಚಲೋತ್ನಕ ನೋಡ್ಕೊಳ್ಳಿಲ್ಲ ಅಂದ್ರೆ ನಿಮಗೆ ಕಷ್ಟ ಆಗತ್ತಪ್ಪ. ನಾನೇನೋ ಹೊಲಕ್ಕೆ ಹೊರಗೆ ಹೋಗ್ಬಿಡ್ತೇನೆ, ಆಕಿ ಜೊತೆಗೆ ನೀವೇ ಎಲ್ಲ ಇದು ಮಾಡೋದಲ್ಲ. ಹಂಗಾಗಿ ಇನ್ನೊಂದ್ ಸತಿ ಬಿಟ್ಟು ವಿಚಾರ ಮಾಡ್ರಿ. ಸರಿ ತಗರಪ್ಪ, ನೀವೆಲ್ಲ ಇಷ್ಟೆಲ್ಲ ಹೇಳ್ತೀರಿ ಅಂದಮೇಲೆ ಮತ್ತು ನಿಮ್ದು ಒಪ್ಪಿಗೆ ಐತೆ ಅಂತಂಗೆ ಆತ. ಮತ್ತು ನಾನು ಮದುವೆ ಆಗಕ್ಕೆ ಮುಂದಿನ ತೀರ್ಮಾನ ತಗಂತಾನೆ.
ಯಪ್ಪ ಗೌಡ್ರ ಶಾರವಕ್ಕ ಯಾಕೆ ಇತ್ತಾಗ ಬರಾಕತ್ತೈತಿ ನೋಡಪ್ಪ ನಮ್ಮ ಮನೆ ಕಡೆಗೆ. ಏ ಬಸಣ, ಬಸಣ, ಇಲ್ಲೇ ಇದೆಯಾ ಮನ್ಯಾಗ?
ಹ್ಞೂ ರೀ ಯಾಕರ, ಯಾಕೆ ದೂರ ಬಂದ್ರಲ್ರಿ ನಮ್ಮನೆಗೆ?
ಮತ್ತ ಮೊನ್ನೆ ವಿಚಾರ ಮಾಡಿದ್ವಲ್ಲಪ್ಪ, ಇನ್ನೊಂದ್ ಮದುವೆ ಆಗದ, ಮತ್ತೆ ಏನ್ ಮಾಡಿದಿ?
ಅದ ವಿಚಾರನ ಮಕ್ಕಳ ಜೊತೆ ಮಾತಾಡಕತ್ತಿದ್ ನೋಡಬೆ. ಮತ್ತು ನಿಮ್ದು ಹೆಂಗಪ್ಪ ಒಪ್ಪಿಗೆ ಐತೆ ಇಲ್ಲ ಅಂತೇಳಿ, ಮತ್ತು ಅವರು ಒಪ್ಪ್ಯಾರ. ಹಂಗಾಗಿ ಮತ್ತು ಮದುವೆ ಆಗದ ತೀರ್ಮಾನ ತಗೊಂಡೆ ನಾನು.
ನೋಡ್ರಪ್ಪ ಮಕ್ಕಳ, ನಿಮ್ಮವ್ವ ಹೋದಾಕಿ ಹೋಗ್ಬಿಟ್ಲ, ಅದ್ರ ಬಗ್ಗೆ ಏನು ವಿಚಾರ ಮಾಡಬೇಡ್ರಿ. ಮತ್ತ ನಿಮ್ಮ ಅಪ್ಪ ಇನ್ನೊಂದ್ ಮದುವೆ ಆಗ್ಬೇಕಂತ ಅನ್ನಕತ್ತೇನ, ಮತ್ ನಿಮ್ದು ಹೆಂಗೈತೆ ಅಭಿಪ್ರಾಯ? ಯಮ್ಮ, ನಾವು ಎಲ್ಲ ವಿಚಾರ ಮಾಡೇವಿ, ಮತ್ತ ಇನ್ನೊಂದ್ ಮದುವೆ ಆಗಲ್ ತಗರ್ಬೆ. ಸರಿ ಹಂಗಾರ ಅದನ್ನ ಹೇಳಕ್ ಒಬ್ಬ ಬಂದೆ. ಮತ್ತಲ್ಲಿ ಚಂದಾಪುರದಾಗ ಒಂದು ಹೆಣ್ಣು ಐತಂತ, ಮತ್ತ ನೋಡಪ್ಪ ಮಂತನ ಚಲೋ ಐತಂತ, ಮತ್ ನೋಡಿ ವಿಚಾರ ಮಾಡಿ ಮದುವೆ ಮಾಡ್ಬಿಡಂತ ತಗರ.
ಹೌದಾ, ಚಂದಾಪುರದಾಗ? ಹಳೆ ಚಂದಾಪುರದಾಗ, ಹೊಸ ಚಂದಾಪುರದಾಗ?
ಇಲ್ಲ, ಹಳೆ ಚಂದಾಪುರದಾಗ ಐತಂತ, ನೋಡಿ ಮತ್ತ ಮದುವೆ ಮಾಡ್ಬಿಡಂತಾಗ ಆತಾಗ.
ಸರಿ ತಾರಿ, ಮಂತ್ಯಾನ್ ಚಲೋ ಆತಂದ್ರ ಮದುವೆ ಮಾಡ್ಕೊಂತಾನೆ, ಮತ್ತೆ ಹೇಳಿ ಒಪ್ಪಿಸ್ಬಿಡ್ರಿ.
ಮತ್ತ ವರದಕ್ಷಿಣೆ ಅದು ಏನಾರ ಕೇಳ್ತೀಯನಪ್ಪ ಬಸಪ್ಪ?
ಅಲ್ಬೇ, ನಾನು ಹೊಲದ ಮನೆ ಮನೆ ಕೆಲಸ ಮಾಡೋದು, ನಮ್ದರ ಹೊಲ ಎಲ್ಲ ಏನಿಲ್ಲ. ಒಂದೇ ಮದುವೆ ಅಲ್ಲ, ಎರಡನೇ ಮದುವೆ, ಮತ್ತು ವರದಕ್ಷಿಣೆ ಕೊಡು ಅಂದ್ರೆ ಹೆಂಗೆ ಕೊಡ್ತಾರೆ ಬೇ? ಹೆಂಗೆ ವಿಚಾರ ಮಾಡ್ತೀವಿ ಬೇ ಶರಕ್ಕ?
ಅಲ್ಲ ತಮ್ಮ, ಅವರು ಮಂತ್ಯಂದ ಸ್ವಲ್ಪ ಜೋರ್ ಅದಾರ, ಏಟ್ರ ಬಿಟ್ಟು ಕೇಳಾನ, ಕೊಟ್ರು ಕೊಡುವಲ್ರಕ್ಕ.
ಬೇಡ ಬೇ, ನಮಗೆ ಒಳ್ಳೆ ಮಂತ್ಯಂದಾಗ ಸಿಕ್ಕರೆ ಸಾಕು. ಅವ್ರು ಏನು ಕೊಡೋದು ಬೇಡ, ತಗೊಳೋದು ಬೇಡ, ಮದುವೆ ಒಂದು ಮಾಡಿಕೊಟ್ರೆ ಸಾಕಾಯ್ತು ನೋಡು.
ಹೌದಾ? ಹಂಗಾದ್ರ ಹುಡುಗಿ ಹೆಸರು ಸಿದ್ದವ್ವ ಅಂತಂದ ಮತ್ತ ಕೇಳಿ ಒಪ್ಪಿಸ್ತಾನೆ, ಬಡ ಬಡ ಮದುವೆ ಮಾಡ್ಕೊಂಬಿಡಂತ ಯಾರಪ್ಪ.
ಹ್ಞೂ ಸರಿ ತಗಾರ ಹಂಗಾರ.